ಸರ್, ಒಂದು ಪ್ರಶ್ನೆ. ಮೊನ್ನೆ ಚಿಕ್ಕಬಳ್ಳಾಪುರದ ಹತ್ರ 25 ವರ್ಷದಿಂದ ಒಂದು ಸೇತುವೆ ಮುಚ್ಚೋಗಿತ್ತು, ಅಂಡರ್ ಬ್ರಿಡ್ಜ್. ಅದನ್ನ ಓಪನ್ ಮಾಡ್ಸಿದ್ದೀರಾ? ಎಲ್ಲ ಕಾನ್ಸ್ಟಿಟ್ಯೂನ್ಸಿಲೂ ಓಪನ್ ಮಾಡ್ಸಿದ್ರ ಸರ್?
ಅಪ್ಪ ನೋಡು, ನಾನು ದೇವರಲ್ಲ, ನನ್ಗೆ ಯಾರೋ ಹೇಳಿದ್ರು ನಿನ್ನೆಗೆ ನಾವು ಇದೇನ ಐತೆ ಅಂತ ಅಂದ್ಬಿಟ್ಟು ನಾವು ಕೊಡೋದು ಅಂತ ಇಸ್ಕೊಂಡು, ನಮ್ಮ ಭಾಷೆ ಇದೆಯಲ್ಲ ಕನ್ನಡದ ಭಾಷೆ, ಆ ಭಾಷೆಯಲ್ಲಿ ಹೇಳಿದೆ ಚಿನ್ನದಂಥ ಅಧಿಕಾರಿಗಳಿದ್ದಾರೆ ಇಲ್ಲಿ, ಉಪಯೋಗಿಸ್ಕೋಬೇಕು ನಾವು ಅಷ್ಟೇ, ಉಪಯೋಗಿಸ್ಕೋಬೇಕು ನಾವು ಅಷ್ಟೇ, ಇನ್ನೇನು ಇಲ್ಲ. ಎಲ್ಲೆಲ್ಲ ಐತೆ ಕೊಡುತ್ತದೆ, ಎಲ್ಲವೂ ಮಾಡೋಣ, ನಾನೇ ಬರ್ತೀನಿ.
ಅದೇ ಸರ್, ಅಲ್ಲ, ಅದು ಬಿಜೆಪಿ ಆಯ್ತು, ಅದು ಬಿಜೆಪಿ ಕಾನ್ಸ್ಟಿಟ್ಯೂನ್ಸಿ ಅಂತ ಎಲ್ಲ ಕಾನ್ಸ್ಟಿಟ್ಯೂನ್ಸಿಲೂ ಮಾಡ್ಸಿದ್ರ ಸರ್?
ಅಪ್ಪ ಒಂದು ನಿಮಿಷ, ಒಂದು ನಿಮಿಷ ತಾಳು. Railway ಇಲಾಖೆಗೆ BBMP ಅದು ಇದು ಇಲ್ಲ, ಅದು ನಿಮ್ಮ ರಾಜ್ಯ ಸರ್ಕಾರಕ್ಕೆ ಇರ್ತದೆ. ನಮಗೆ ಕರ್ನಾಟಕ ಒಂದೇ. ನೀವು ಅಪ್ರಿಷಿಯೇಟ್ ಮಾಡಬೇಕು ನಿಮ್ಮ Somanna ನ, ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ, ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವ್ರನ್ನ. ROB RUB ನೀವು ಹೇಳಿದ್ರಲ್ಲ ಗೇಟ್ಗಳು 30-35 ವರ್ಷ ಕೆಲವು ಕಡೆ ಹೋಗೋಕೆ ಆಯ್ತಾ ಇರಲಿಲ್ಲ. ಇನ್ನೊಂದು 5 ಅಡಿ ವೈಡನಿಂಗ್ ಮಾಡು ಅಂದ್ರೆ ಮಾಡ್ತಾ ಇರಲಿಲ್ಲ. ಬನ್ನಿ, ಎಷ್ಟು ಸಾವಿರ ನಡೀತಾ ಇದೆ ತೋರಿಸ್ತೀನಿ. ಇಚ್ಛಾಶಕ್ತಿ ಕೊರತೆಯಿಂದ ಇವೆಲ್ಲ ಆಗ್ತಾ ಇದ್ದು. Railway ಇಲಾಖೆಯಲ್ಲೂ ಕೂಡ ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಪ್ರಾಮಾಣಿಕರಿದ್ದಾರೆ, 24x7 ಕೆಲಸ ಮಾಡ್ತಾ ಇದ್ದಾರೆ. ಆ ಇಲಾಖೆಯ ಮೇಲ್ಪಂಕ್ತಿಗೆ ತರ್ತಕ್ಕಂಥದ್ರಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೊಡುಗೆ ಪ್ರಾಯಶಃ ಎಷ್ಟಿದೆ ಅಂತ ನೀವು ಹೇಳಿದ್ರೆ ಆನಂದ ಪಡ್ತೀರಿ. ಮೊದಲಿಗೆ ಕರ್ನಾಟಕಕ್ಕೆ ಅವ್ರು ಕೊಡ್ತಾ ಇದ್ದರು UPA ಗೌರ್ಮೆಂಟ್ನಲ್ಲಿ 833 ಕೋಟಿ ಕೊಡೋರು ವರ್ಷಕ್ಕೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆದಮೇಲೆ ಪ್ರತಿ ವರ್ಷಕ್ಕೂ ಕೂಡ 7,500, 8,000, ಅದಲ್ದಿರ 35-36 ವರ್ಷದ ನೆನಗೆ ಗುರುತಿಗೆ ಬಿದ್ದಂಥ 11 ಯೋಜನೆಗಳನ್ನು ಕೂಡ ಕೈಗೆತ್ತಿಕೊಂಡಿದ್ದೀವಿ. 39,000 ಕೋಟಿ ರೂಪಾಯಿಗಳ ಯೋಜನೆಗಳು ನಡೀತಾ ಇದೆ. ಎಲ್ಲವನ್ನು ಕೂಡ ವಿಸ್ತಾರವಾಗಿ ನಾನು ಪ್ರತಿಯೊಂದನ್ನು ಮಾಹಿತಿ ತಂದಿದ್ದೀನಿ.